ಆತ್ಮೀಯ ಸ್ನೇಹಿತರೆ ನಮಸ್ಕಾರ. samagra vahiniಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ dhareppa ಚೌಗಲ. ಇವತ್ತೊಂದು ಹೊಸ ವಿಷಯದ ಜೊತೆ ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೇನೆ. ದಯವಿಟ್ಟು ಈ samagra vahiniಗೆ ತಾವಾದರೂ ತಾವ್ಯಾರಾದ್ರೂ ಫಸ್ಟ್ ಟೈಮ್ ಭೇಟಿ ನೀಡಿದ್ದಲ್ಲಿ ಅಥವಾ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಬಿಟ್ಟಿದ್ದಲ್ಲಿ ದಯವಿಟ್ಟು ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಅನ್ನ ಕೊಡುವುದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಗೆ ಹಲವಾರು ಸಾಮಾಜಿಕ ವಿಡಿಯೋಗಳನ್ನ ಮಾಡ್ತಾ ಅರಿವನ್ನ ಮೂಡಿಸ್ತಾ ಹೋಗ್ತೇವೆ. ಸರ್ಕಾರವನ್ನು ಕೂಡ ಎಚ್ಚರಿಸ್ ಎಚ್ಚರಿಸ್ತಕ್ಕಂತ ಕೆಲಸವನ್ನ ಮಾಡ್ತೇವೆ. ಸರ್ಕಾರವನ್ನು ಕೂಡ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾ ಇದ್ದೇವೆ. ದಯವಿಟ್ಟು ನಮ್ಗೆ ನಿಮ್ಮ ಸಪೋರ್ಟ್ ತುಂಬಾ ಅಗತ್ಯ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ, ದಯವಿಟ್ಟು ಈ ವಿಡಿಯೋವನ್ನ ಬೇರೆದವರಿಗೆ ಶೇರ್ ಮಾಡಿ. ಇವತ್ತು ನಾನು ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ಬಂದಿರತಕ್ಕಂತ ವಿಷಯ, ಈ ಆಧುನಿಕ ಕಾಲದಲ್ಲಿ ಬರಬರ್ತಾ ಏನಾಗ್ತಾ ಇದೆ ಅಂದ್ರೆ ವ್ಯಸನಿಗಳು ಜಾಸ್ತಿ ಆಗ್ತಾರಂತ ಹೇಳಿದ್ರೆ ತಪ್ಪಾಗ್ಲಕ್ಕಿಲ್ಲ. ಹಲವಾರು ಚಟಗಳು ಇವತ್ತಿನ ದಿನ ಇನ್ನ ಚಿಕ್ಕ ವಯಸ್ಸಿಗೆ ಇರ್ತಾರೆ. ಕುಡಿಯುವುದಾಗಿರ್ಬೋದು, ಸಿಗರೆಟ್ ಸೇದುವುದಾಗಿರ್ಬೋದು, ಹಲವಾರು ರೀತಿಯ ಇವತ್ತಿನ ದಿನ ಚಟಗಳನ್ನ ಮಾಡ್ಕೊಂತು ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಇದು ಗಾಂಜಾ ತುಂಬಾ ಹರಡ್ತಾ ಇದೆ. ನಮಗೆ ಸಂಶಯ ಬರುವುದೇನಂದ್ರೆ ಪೊಲೀಸ್ ಇಲಾಖೆಯ ಗುಪ್ತಚರ ಏನ್ ಮಾಡ್ತಾ ಇದೆ, ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿಗಳದ ಅಷ್ಟೇ ಜವಾಬ್ದಾರಿ ಅಲ್ಲ, ನಮ್ಮದು ಕೂಡ. ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿದು ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿದು ಕೂಡ ಇಲ್ಲಿ ಕರ್ತವ್ಯ ಅದ. ಅದಕ್ಕಾಗಿ ಸ್ಪೆಸಿಫಿಕ್ ಆಗಿ ದೇವನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ನಗರದಲ್ಲಿ ನಡೆದಿರ್ತಕ್ಕಂಥ ಈ ಗಾಂಜಾ ಏನು ಪ್ರಕರಣ ನಡೆದಿದೆ ಅದರ ಬಗ್ಗೆ ಮತ್ತು ಈ ಸಮಾಜದಲ್ಲಿ ನಡೀತಕ್ಕಂಥ ಅಹಿತಕರ ಘಟನೆಗಳ ಬಗ್ಗೆ ಇವತ್ತಿನ ದಿನ ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೇನೆ. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಬೇರೆದವರಿಗೆ ಶೇರ್ ಮಾಡಿ, ಎಲ್ಲರೂ ಕೂಡ ಜವಾಬ್ದಾರಿ ತಗೊಂಡು ಈ ವ್ಯಸನ ಮುಕ್ತವನ್ನ ಇವತ್ತಿನ ದಿನ ಹೋಗಲಾಡಿಸೋಣ ಅಂತ ಹೇಳ್ತಾ ಈ ದೇವನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡೋಣ ಬನ್ನಿ. ಬೆಂಗಳೂರು ಗ್ರಾಮಾಂತರದ ದೇವನಹಳ್ಳಿಯಲ್ಲಿ ಬಸ್ ಸ್ಟಾಪ್ ಹತ್ತಿರ ಮೂರು ಜನ ಯುವಕರು ಸ್ನೇಹಿತರೆ ಗಾಂಜಾ ಮತ್ತಿನಲ್ಲಿ ಫುಲ್ಲು ಅಂದ್ರೆ ಪೂರ್ತಿ ಅವರಿಗೆ ಅರಿವೂ ಇರುವುದಿಲ್ಲ. ಹಾಗೆ ಗಾಂಜಾವನ್ನ ಸೇವಿಸಿ ಇವತ್ತಿನ ದಿನ ರೋಡ್ ಮೇಲೆ ಬಿದ್ದಿದ್ದಾರೆ. ಇಲ್ಲಿ ವಿಡಿಯೋ ತೋರಿಸ್ತಾ ಇದ್ದೀನಿ, ನೀವು ನೋಡಬಹುದು. ಈ ಈ ವಿಡಿಯೋ ಏನ್ ಏನ್ ನೋಡ್ತಾ ಇದ್ದೀರಲ್ಲ ನೀವು, ಈ ರೀತಿ ನಮ್ಮ ಮಕ್ಕಳು ಹಾಳ್ ಹಾಳಾಗ್ತಾ ಹಾಳಾಗ್ತಾ ಹೋದ್ರೆ ಮುಂದಿನ ನಮ್ಮ ತಲೆಮಾರು ಹೇಗೆ ಇರ್ತದೆ ಅಂತ ಹೇಳಿ ನೀವು ಯೋಚನೆ ಮಾಡಿ. ಕೇವಲ ಈ ದೇವನಹಳ್ಳಿಯ ಈ ಘಟನೆ ಕೇವಲ ಒಂದೇ, ಇಂಥವು ನೂರಾರು ಸಾವಿರಾರು ಇವತ್ತಿನ ದಿನ ಬೆಳಕಿಗೆ ಬರ್ ಬರ್ದೇ ಇರ್ತಕ್ಕಂಥ ಘಟನೆಗಳಿವೆ. ಅವು ನಮ್ಮ ಬೆನ್ನ ಹಿಂದೆ ನಡೀತಾ ಇದ್ದೇವೆ. ನನಗೆ ಗೊತ್ತಿರ್ತಕ್ಕಂಥ ಘಟನೆ ನಿಮಗೆ ಗೊತ್ತಿರಲ್ಲ, ನಿಮಗೆ ಗೊತ್ತಿರ್ತಕ್ಕಂಥ ಘಟನೆ ನನಗೆ ಗೊತ್ತಿರಲ್ಲ. ಹೀಗಾಗಿ ಹಲವಾರು ಘಟನೆಗಳ ನಡೀತಾ ಇರ್ತವೆ. ಇವತ್ತಿನ ದಿನ ನೀವು ಬೆಂಗಳೂರಿನಲ್ಲಿ ನೋಡ್ಬೋದು, ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಪ್ರತಿಯೊಬ್ಬರು ಇವತ್ತಿನ ದಿನ ಚಿಕ್ಕ ವಯಸ್ಸು, ಕೇವಲ ಹದಿನಾಲ್ಕು ಹದಿನೈದು ಹನ್ನೊಂದು ವರ್ಷ ಆಗೋದಿಲ್ಲ, ಅವರು ಇವತ್ತಿನ ದಿನ ಸಿಗರೇಟ್ ಅನ್ನ ಸೇರ್ತಾ ಇದ್ದಾರೆ, ದಾರುವನ್ನ ಕುಡಿತಾ ಇದ್ದಾರೆ. ಹೀಗಾದ್ರೆ ನಮ್ಮ ಸಮಾಜ ಹೀಗಾದ್ರೆ ನಮ್ಮ ಸಮಾಜ ಯಾವ ಕಡೆ ಹೊಂಟಿದೆ? ತಂದೆ ತಾಯಿಗಳು ಏನ್ ಮಾಡ್ತಾ ಇದ್ದಾರೆ? ಅದಕ್ಕಾಗಿ ಇವುಗಳು ಏನ್ ಇವತ್ತಿನ ದಿನ ಏನು ವ್ಯಸನಿಗಳು ಇವಷ್ಟೇ ಅಲ್ಲ, ಹಲವಾರು ಇದನ್ನಿವೆ. ತಂಬಾಕಾಗಿರ್ಬೋದು, ಸ್ಟಾರ್ ಗುಟ್ಕಾ ಆಗಿರ್ಬೋದು, ಇವನ್ ಆರೋಗ್ಯವನ್ನ ಹೆಚ್ಚಿಸ್ತಕ್ಕಂತ ವಸ್ತುಗಳೆಲ್ಲ ಇವೆಲ್ಲ. ಸಿಗರೇಟ್ ಆಗಿರ್ಬೋದು, ದಾರು ಮತ್ತು ಗುಟ್ಕಾಗಳು, ಮತ್ತು ಇದು ಈಗ ತಾನೇ ಹೇಳಿದ ಹಾಗೆ ದೇವೇ ದೇವನಹಳ್ಳಿ ನಡೆದಿರ್ತಕ್ಕಂತ ಗಾಂಜಾ ಆಗಿರ್ಬೋದು. ಅದಕ್ಕಾಗಿ ಇವುಗಳೆಲ್ಲವನ್ನ ನಾವು ಹೋಗಲಾಡಿಸ್ಬೇಕಂದ್ರ ಮುಖ್ಯ ಕಾರಣ ನಮ್ಮ ಸಮಾಜದಿದೆ, ಹಡ್ದಿರ್ತಕ್ಕಂಥ ತಂದೆ ತಾಯಿಯವ್ರದ್ದಿದೆ. ಮೇಲಾಗಿ ಸಂಬಳ, ನಮ್ಮ ಟ್ಯಾಕ್ಸ್ ಹಣದಲ್ಲಿ ಸಂಬಳವನ್ನು ತೆಗೆದುಕೊಂಡು ಇವತ್ತಿನ ದಿನ ಕೆಲಸ ನಿರ್ವಹಿಸ್ತಕ್ಕಂಥ ರಾಜಕಾರಣಿಗಳಾಗಿರ್ಬೋದು ಮತ್ತು ಪೊಲೀಸರಾಗಿರ್ಬೋದು, ಸರ್ಕಾರಿಯ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಇವತ್ತಿನ ದಿನ ಈ ಕೆಲಸವಿದೆ. ಇವತ್ತು ಹೇಗಾಗ್ಬಿಟ್ಟಿದೆ ಅಂದ್ರೆ ನಾವೇ ಸರಿ ಇಲ್ಲ ಮೊದಲು. ಈ ಅಧಿಕಾರಿಗಳಾಗಿರ್ಬೋದು, ಪೊಲೀಸರಾಗಿರ್ಬೋದು, ಈ ಸಮಾಜದಲ್ಲಿ ನಾವು ಸಾಮಾನ್ಯ ಜನರಾಗಿರ್ಬೋದು, ನಾವೇ ಮೊದಲು ಸಿಗರೇಟ್ ಸೇದುವುದು, ದಾರು ಕುಡಿಯುವುದು, ಹೀಗ್ ಮಾಡ್ತಾ ಹೋದ್ರೆ ನಮ್ಮ ಸಮಾಜ ಯಾವ ಕಡೆ ಹೊಂಟಿದೆ ಮತ್ತು ಎತ್ತ ಕಡೆ ಹೊಂಟಿದೆ ಅಂತ ನಾವು ಯೋಚನೆ ಮಾಡ್ಬೇಕು. ಅದಕ್ಕಾಗಿ ಇವುಗಳನ್ನ ಹೋಗಲಾಡಿಸ್ಬೇಕಂದ್ರ ಪೊಲೀಸರದು ಕೂಡ ಅಷ್ಟೇ ಕರ್ತವ್ಯ ಇದೆ. ಇವತ್ತಿನ ದಿನ ಅವರು ಅವರ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇದೆ?
ಇವುಗಳೆಲ್ಲ ನಮ್ಮಲ್ಲಿ ಈ ಗಾಂಜಾ ವಸ್ತುಗಳು ಎಲ್ಲ ಬ್ಯಾನ್ ಆಗಿವೆ, ಸಿಗರೇಟ್ಗಳು ಬ್ಯಾನ್ ಆಗಿವೆ. ಆದ್ರೂ ಕೂಡ ಇವತ್ತಿನ ದಿನ ಇದು ನಡೀತಾ ಇದೆ ಅಂದ್ರೆ ಪೊಲೀಸ್ ಇಲಾಖೆ ಕಣ್ಣಿಗೆ ಬೀಳ್ತಾ ಇಲ್ಲ ಅಂತ ಹೇಳಿ ಅರ್ಥ. ಬಿದ್ರನು ಸಹಿತ ಅವ್ರು ಇವತ್ತಿನ ದಿನ ಆ ಅದ್ರ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿ ಅರ್ಥ. ಇದಕ್ಕೆ ಲಂಚ ಬಾಕತನ ಮುಖ್ಯ ಕಾರಣ ಅಂತ ಹೇಳ್ಬೋದು. ಅದಕ್ಕಾಗಿ ಇದನ್ನ ಹೋಗಲಾಡಿಸ್ಬೇಕಂದ್ರ ಸಾಮಾಜಿಕ ಅರಿವು ಮೂಡಬೇಕು. ಪೊಲೀಸ್ ಇಲಾಖೆ, ಸರ್ಕಾರ, ಮುಖ್ಯಮಂತ್ರಿಗಳು ಸೇರಿದಂತೆ ಸಚಿವರು ಸೇರಿದಂತೆ ಪ್ರತಿಯೊಂದು ಶಾಸಕರು ಕೂಡ ಜವಾಬ್ದಾರಿ, ಪ್ರತಿಯೊಬ್ಬ ಅಧಿಕಾರಿ ಅಧಿಕಾರಿದು ಕೂಡ ಜವಾಬ್ದಾರಿ, ಇವತ್ತಿನ ಪ್ರತಿಯೊಬ್ಬ ವ್ಯಕ್ತಿದು ಕೂಡ ಜವಾಬ್ದಾರಿ, ಸರ್ಕಾರಿ ಶಾಲೆಯ ಮತ್ತು ಪ್ರತಿಯೊಬ್ಬ ಶಿಕ್ಷಕರದು ಕೂಡ ಜವಾಬ್ದಾರಿ. ಶಾಲಾ ಸಮಯದಲ್ಲಿ ಹೆಚ್ಚಿನ ಹೊಸ ಹೊಸ ಪಾಠಗಳನ್ನು ನೀಡಬೇಕು ಮತ್ತು ಮನೋವೈದ್ಯಕೀಯ ಚಿಕಿತ್ಸೆಯನ್ನ, ಗುಣಮುಖ ಕೇಂದ್ರಗಳನ್ನ ಮತ್ತು ಈ ಗಾಂಜಾ ವಸ್ತುಗಳು ಎಲ್ಲಿ ಮಾರಾಟ ಆಗ್ತಾವೆ ಆ ಸ್ಥಾನ ಆ ಸ್ಥಳಗಳನ್ನ ಮತ್ತು ಆ ಆ ಕೆಲಸವನ್ನು ಮಾಡಿರ್ತಕ್ಕಂತ ವ್ಯಕ್ತಿಗಳು ಮತ್ತೊಮ್ಮೆ ಮಾಡಬಾರ್ದು. ಆ ರೀತಿಯ ಶಿಕ್ಷೆಯನ್ನ ಕೊಟ್ಟು ನೋಡಿ ನೀವು, ಆ ವ್ಯಕ್ತಿ ಮತ್ತೊಮ್ಮೆ ಆ ಕೆ ಆ ಕೆಲಸಕ್ಕೆ ಹೋಗುದಿಲ್ಲ. ಇಷ್ಟೇ ಅಲ್ಲದೆ ಸ್ನೇಹಿತರೆ, ಬೇಕಾದ್ರೆ ಇನ್ನೊಮ್ಮೆ ಈ ದೇವನಹಳ್ಳಿಯಲ್ಲಿ ನಡೆದಿರ್ತಕ್ಕಂತ ಘಟನೆಯ ವಿಡಿಯೋನ ಕ್ಲಿಪ್ ಅನ್ನ ಹಾಕ್ತೀನಿ, ನೋಡ್ಕೊಂಡ್ ಬನ್ನಿ. ಇಂಥ ಘಟನೆಗಳು ಇವತ್ತಿನ ದಿನ ನೂರಾರು ಸಾವಿರಾರು ಈ ನಮ್ಮ ಸಮಾಜದಲ್ಲಿ ಆಗ್ತಾವೆ. ಇವುಗಳೆಲ್ಲವನ್ನ ನಾವು ಹೋಗಲಾಡಿಸಬೇಕಂದ್ರ ಅದರ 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 ವಿರುದ್ಧ ನಾವು ಹೋರಾಡಲೇಬೇಕು. ಎನಿ ಕಂಡೀಷನ್ ನಾವು ಹೋರಾಡಲೇಬೇಕು. ಹೋರಾಡಿದಾಗ ಮಾತ್ರ ನಮ್ಮ ಸಮಾಜ ನಮ್ಮ ಮತ್ತು ನಮ್ಮ ಮುಂದಿನ ಪೀಳಿಗೆ ಉಳಿಲಿಕ್ಕೆ ಸಾಧ್ಯ ಅದ. ದಯವಿಟ್ಟು ವೀಕ್ಷಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಜಾಸ್ತಿ ಅರಿವು ಮೂಡಿಸಿ, ಈ ವಿಡಿಯೋವನ್ನ ಜಾಸ್ತಿ ಜನರಿಗೆ ಶೇರ್ ಮಾಡಿ, ಪ್ರತಿಯೊಂದು ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನಾವು ಎಷ್ಟು ಹೆಚ್ಚು ಜನರಿಗೆ ಅರಿವನ್ನ ಮೂಡಿಸ್ತೀವಿ, ಅದರಿಂದ ಆಗ್ತಕ್ಕಂತ ಹಾನಿಗಳನ್ನ ಅವರಿಗೆ ತಿಳಿಸ್ಕೊಡ್ತೀವಿ. ಇದು ಮಾಡ್ಬೇಕಪ್ಪ, ಇದನ್ನ ಮಾಡಬಾರ್ದು ಅಂತ ಹೇಳಿ ಯಾರು ತಂದೆ ತಾಯಿಗಳು ಸಣ್ಣವರು ಇರುವಾಗ ಅವ್ರಿಗೆ ಹೇಳ್ಕೊಡ್ತೀರಿ, ಆ ವ್ಯಕ್ತಿ ಮುಂದಿನ ಆ ವ್ಯಕ್ತಿ ಬೆಳೆದ ನಂತರ ತಪ್ಪು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನೂರಕ್ಕೆ ನೂರರಷ್ಟು ನಾನು ಬರೆದು ಕೊಡ್ತೇನೆ ನಿಮ್ಗೆ.
ಅದಕ್ಕಾಗಿ ನಾನು ನಿಮಗೆ ಜಾಸ್ತಿ ಸಮಯನ ತೆಗೆದುಕೊಳ್ಳುವುದಿಲ್ಲ, ಯಾಕಂದ್ರೆ ಈ ವಿಡಿಯೋ ತುಂಬಾ ಲಾಂಗ್ ಆಗ್ತದ. ಇಲ್ಲಿವರೆಗೆ ನಾನು ಹೇಳಿರ್ತಕ್ಕಂಥ ವಿಷಯ ನಿಮಗೆ ಸ್ವಲ್ಪ ಆದರೂ ತಲೆಯಲ್ಲಿ ಹೋಗಿದ್ರೆ ದಯವಿಟ್ಟು ನೀವಾಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಸುತ್ತಮುತ್ತಲಿನ ಜನರಿಗೆ ಸ್ವಲ್ಪ ತಿಳಿಸಿ ಹೇಳಿ. ಅದರಿಂದ ಆಗ್ತಕ್ಕಂಥ ಹಾನಿಯನ್ನ ತಿಳಿಸಿ. ಮೊದಲು ನೀವು ಬದಲಾಗಿ ನಿಮ್ಮ ಮಕ್ಕಳನ್ನ ಬದಲಿಸಿ, ಸುತ್ತಮುತ್ತಲಿನವರನ್ನ ಬದಲಿಸಿ. ಅವಾಗ ಮಾತ್ರ ಈ ಸಮಾಜ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯದ. ನನ್ನ ಹಿಡ್ಕೊಂಡು ನಿಮ್ಮವರೆಗೆ ನಾನು ಇವತ್ತಿನ ನಾನು ಕೂಡ ಇವತ್ತಿನ ದಿನ ಈ ವಿಡಿಯೋ ಮಾಡುವ ಮುಖಾಂತರ ಸಮಾಜವನ್ನ ಎಚ್ಚರಿಸ್ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀನಿ. ನೀವು ಕೂಡ ಮಾಡಿ. ನಿಮ್ಗೆ ವಿಡಿಯೋ ಮಾಡ್ಲಿಕ್ಕೆ ಆಗದೆ ಆಗದೆ ಇದ್ರೆ ಹೇಳಿ. ನಿಮಗಿಂತ ಚಿಕ್ಕ ವಯಸ್ಸಿನ ಹುಡುಗರು ಇವತ್ತಿನ ದಿನ ಸಿಗರೇಟ್ ಸೇರ್ತಿರ್ತಾರೆ, ಗುಡ್ಕ ತಿಂತಿರ್ತಾರೆ. ಬುದ್ಧಿ ಹೇಳಿ ಅವರಿಗೆ ಸ್ವಲ್ಪ, ನಿಮ್ಮ ಮಕ್ಕಳಿಗೆ ಹೇಳಿ, ಬೇರೆದವರಿಗೆ ಹೇಳಿ. ಮತ್ತು ನಿಮ್ಮ ಸುತ್ತಮುತ್ತಲು ನಿಮಗೆ ಸಾಧ್ಯ ಆದ್ರೆ ಒಂದು ಶಾಲಾ ಶಾಲಾ ಕಾಲೇಜುಗಳಲ್ಲಿ ಅರಿವು ಬಗ್ಗೆ ಇವತ್ತಿನ ಕಾರ್ಯಕ್ರಮನ ಹಮ್ಮಿಕೊಳ್ಳಿ. ಇವತ್ತಿನ ದಿನ ಅನೇಕ ಗಣ್ಯರಿದ್ದಾರೆ, ಅವರನ್ನ ಕರೆಸಿ ಅವರಿಗೆ ಮಾರ್ಗದರ್ಶನವನ್ನ ಮಾಡಿಸಿ. ಈ ಸಮಾಜದಲ್ಲಿ ರೀಸೈಕಲ್ ಇದ್ದ ಹಾಗೆ ನಾವು ಪ್ರತಿ ದಿವಸ ಹೇಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಕೆಲಸಕ್ಕೆ ಹೋಗ್ತೇವೆ, ಹಾಗೆ ಪ್ರತಿ ದಿವಸನೂ ಕೂಡ ಇವತ್ತಿನ ದಿನ ನಾವು ಸಮಾಜಕ್ಕೆ ಒಳ್ಳೆಯದನ್ನ ನಾವು ಕೊಡ್ತಾ ಕೊಡ್ತಾ ಹೋದಾಗ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಒಳ್ಳೇದು ಆಗ್ತದ ಅನ್ನುವ ಮಾತನ್ನು ಹೇಳಿ, ದಯವಿಟ್ಟು ಕೊನೆಯದಾಗಿ ಮತ್ತೊಮ್ಮೆ ಸರ್ಕಾರಗಳಲ್ಲಿ ಮತ್ತು ಅಧಿಕಾರಿಗಳಲ್ಲಿ, ಪೊಲೀಸ್ ಇಲಾಖೆಗಳಲ್ಲಿ ಮತ್ತು ನಮ್ಮೆಲ್ಲ ಸಾಮಾಜಿಕ ನನ್ನ ಎಲ್ಲ ವೀಕ್ಷಕರಲ್ಲಿ ಮತ್ತು ಜನರಲ್ಲಿ ಏನು ವಿನಂತಿಸಿಕೊಳ್ಳುವುದಂದ್ರೆ, ದಯವಿಟ್ಟು ನಾವುಗಳು ಕೈ ಮುಗಿದು ನಿಮಗೆ ವಿನಂತಿಸ್ಕೊಳ್ತೀನಿ. ಇವತ್ತಿನ ದಿನ ಇದು ದೊಡ್ಡ ಪಿಡುಗದ, ಮುಂದಿನ ದಿನಗಳಲ್ಲಿ ನಮ್ಗೆ ತುಂಬಾ ಹಾನಿಯನ್ನ ಮಾಡ್ತದ. ಅದ್ರ ಸಲುವಾಗಿ ಇದನ್ನ ನಾವು ಈಗಲೇ ತಡೆ ಹಿಡಿದಿದ್ದರೆ ಮುಂದೆ ನಾವು ತುಂಬಾ ನಷ್ಟವನ್ನ ಅನುಭವಿಸಬೇಕಾಗ್ತದ. ಅದಕ್ಕಾಗಿ ಇದನ್ನ ಹೋ ಇದರ ವಿರುದ್ಧ ನಾವೆಲ್ಲರೂ ಕೂಡ ಹೋರಾಡೋಣ ಹೋರಾಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನೀವುಗಳು ಮತ್ತೊಮ್ಮೆ ತಪ್ಪು ತಿಳ್ಕೊಳ್ ತಿಳಿದುಕೊಳ್ಳಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನೀವು ಒಂದು ಲೈಕ್ ಕೊಡುವುದು ನಾವು ಮುಂದಿನ ವಿಡಿಯೋ ಮಾಡ್ಲಿಕ್ಕೆ ನಮಗೆ ಹುಮ್ಮಸ್ಸನ್ನ ನೀಡ್ತದ. ಅದ್ರ ಸಲುವಾಗಿ ನಿಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತೇವೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನ ಬೇರೆದವರಿಗೆ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.